ಇಂದು May ಇಪ್ಪತ್ತೊಂದು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಎಲ್ಲರಿಗೂ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತೇನೆ. ದಯಾದೃಷ್ಟಿಯಿಂದ ಯಾರನ್ನಾದರೂ ಪರಿವರ್ತಿಸಲು ನಾನು ಸಿದ್ಧನಿದ್ದೇನೆ. ತಪ್ಪು ಮಾಡುವವರನ್ನು ನಾನು ಸಹಾನುಭೂತಿಯುತವಾಗಿ ನೋಡುತ್ತೇನೆ. ಪ್ರತಿಯೊಬ್ಬರ ವಿಶೇಷತೆಯನ್ನು ನಾನು ಗೌರವಿಸುತ್ತಿದ್ದೇನೆ. ಬಲಹೀನತೆಗಳನ್ನು ನಾನು ಕ್ಷಮೆಯೊಂದಿಗೆ ಬಿಡಿಸುತ್ತಿದ್ದೇನೆ. ಮನಸ್ಸು ಶುಭಭಾವದಿಂದ ಕೂಡಿದರೆ ಒಳ್ಳೆಯ ಸಹಕಾರ ಸಾಧ್ಯ. ನಾನು ಇತರರೊಂದಿಗೆ ಶಾಂತಿದಾಯಕವಾಗಿ ಸಂಪರ್ಕ ಸಾಧಿಸುತ್ತಿದ್ದೇನೆ. ನಾನು ಯಾರ ತಪ್ಪನ್ನಾದರೂ ದೋಷದಿಂದ ನೋಡುವುದಿಲ್ಲ. ಪ್ರೀತಿಯಿಂದ ಮಾರ್ಗದರ್ಶನ ನೀಡುವುದು ನನ್ನ ಸ್ವಭಾವ. ನಾನು ಎಲ್ಲರ ಒಳಗಿನ ಉತ್ತಮತೆಯನ್ನು ಕಾಣಲು ಪ್ರಯತ್ನಿಸುತ್ತಿದ್ದೇನೆ. ಪರಸ್ಪರರ ಸಹಾಯದಿಂದ ಜಗತ್ತು ಸುಂದರವಾಗುತ್ತದೆ. ನಾನು ನನ್ನ ಮನಸ್ಸಿನಲ್ಲಿ ಎಲ್ಲರಿಗಾಗಿ ಶುಭ ಭಾವನೆಗಳನ್ನು ಬೆಳೆಸುತ್ತೇನೆ. ಬಲಹೀನತೆಯ ಬದಲು ಶಕ್ತಿ ಕಂಡುಹಿಡಿಯುತ್ತೇನೆ. ತಪ್ಪು ಮಾಡಿದವರಲ್ಲೂ ನಾನು ಅವರ ಶ್ರೇಷ್ಠತೆಯನ್ನು ನೋಡುವ ದೃಷ್ಟಿಯನ್ನು ಬೆಳೆಸುತ್ತೇನೆ. ನಮ್ಮ ಬಂಧುತ್ವವು ಶಾಂತಿಯನ್ನು ಹರಡುತ್ತದೆ. ನಾನು ಎಚ್ಚರಿಕೆ ನೀಡದೆ ಬದಲಾವಣೆಗೆ ನೆರವಾಗುತ್ತೇನೆ. ಮನಸ್ಸು ಶುದ್ಧವಾದರೆ ಮಾತು ಮತ್ತು ಕರ್ಮವು ಶುದ್ಧವಾಗುತ್ತದೆ. ನಾನು ಎಲ್ಲರೊಳಗಿನ ಶಿವ ತಂದೆಯ ದೈವಿ ಶಕ್ತಿಯನ್ನು ಉತ್ತೇಜನ ನೀಡುತ್ತೇನೆ. ನಾನು ಎಲ್ಲರೊಂದಿಗೆ ಸಹಕಾರವನ್ನು ಹೆಚ್ಚಿಸುತ್ತಿದ್ದೇನೆ. ಒಬ್ಬೊಬ್ಬರ ಹೃದಯವನ್ನು ಪ್ರೀತಿ ಮತ್ತು ಕ್ಷಮೆಯಿಂದ ತುಂಬಿಸುತ್ತೇನೆ. ಒಳ್ಳೆಯ ಭಾವನೆಗಳು ಎಲ್ಲರ ನಡುವೆ ಹರಡುತ್ತಿವೆ. ನಾನು ಶಾಂತಿ ಮತ್ತು ಸಮಾಧಾನಕ್ಕೆ ಹಾದಿ ಮಾಡುತ್ತೇನೆ. ಇತರರ ಹತ್ತಿರ ನಾನು ಆತ್ಮೀಯತೆಯಿಂದ ನಿಂತು ಸಹಾಯ ಮಾಡುತ್ತೇನೆ. ನಿಖರ ಮನಸ್ಸಿನಿಂದ ನಿಷ್ಠೆ ಹಾಗೂ ಪ್ರೀತಿ ತೋರಿಸುತ್ತೇನೆ. ತಪ್ಪುಗಳನ್ನು ಕ್ಷಮಿಸುವ ಧೈರ್ಯವನ್ನು ಹೊಂದಿದ್ದೇನೆ. ನಮ್ಮ ಒಗ್ಗಟ್ಟಿನಿಂದ ವಿಶ್ವ ಕಲ್ಯಾಣ ಸಾಧ್ಯ. ನಾನು ಶ್ರದ್ಧೆಯಿಂದ ಪರಸ್ಪರರನ್ನು ಪ್ರೋತ್ಸಾಹಿಸುತ್ತಿದ್ದೇನೆ. ಎಲ್ಲರ ಬಲವನ್ನು ಕಾಣಲು ನನ್ನ ಮನಸ್ಸು ಮುಕ್ತವಾಗಿದೆ. ಬೇರೆಯವರ ಗುಣಗಳನ್ನು ಮೆಚ್ಚುತ್ತೇನೆ ಮತ್ತು ಸ್ವೀಕರಿಸುತ್ತೇನೆ. ನಾನು ಜಗತ್ತಿಗೆ ಶ್ರೇಷ್ಠತೆಯ ಉದಾಹರಣೆಯಾಗಿ ಪರಿಚಯವಾಗುತ್ತಿದ್ದೇನೆ. ನಾನು ಪ್ರೀತಿಯಿಂದ ಮತ್ತು ಶಾಂತಿಯಿಂದ ಮಾತಾಡುತ್ತೇನೆ. ತಪ್ಪನ್ನು ತಿದ್ದುವಾಗಲೂ ನಾನು ಪ್ರೀತಿಯ ಸಂವೇದನೆಯನ್ನು ಕಾಯ್ದುಕೊಳ್ಳುತ್ತೇನೆ.
ಮನಸ್ಸಿನ ಶುಭ ಭಾವನೆಗಳು ನನ್ನ ಕರ್ಮಗಳಲ್ಲಿ ಪ್ರತಿಬಿಂಬಿಸುತ್ತವೆ. ನನ್ನ ಹೃದಯವು ಒಳ್ಳೆಯತನದಿಂದ ತುಂಬಿದೆ. ಎಲ್ಲರೊಳಗಿನ ಉತ್ತಮ ಗುಣಗಳನ್ನು ಬೆಳೆಸಲು ಪ್ರಯತ್ನಿಸುತ್ತೇನೆ. ನಾನು ಬೇರೆಯವರನ್ನು ಬಲಪಡಿಸುವ ಶಕ್ತಿ ಹೊಂದಿದ್ದೇನೆ. ನನ್ನ ಒಳಗಿನ ಶಕ್ತಿ ಸಕಾರಾತ್ಮಕತೆಯನ್ನು ಹರಡುತ್ತದೆ. ನಮ್ಮ ಬಾಂಧವ್ಯವನ್ನು ಶಾಂತಿ ಮತ್ತು ಪ್ರೀತಿಯಿಂದ ಕಟ್ಟಿಕೊಳ್ಳುತ್ತೇನೆ. ನಾನು ಎಲ್ಲರ ಹಿತಾಸಕ್ತಿಯನ್ನು ಮನಗಂಡು ಕಾರ್ಯನಿರ್ವಹಿಸುತ್ತೇನೆ. ದಯೆಯಿಂದ ಪರಸ್ಪರರನ್ನು ಪ್ರೋತ್ಸಾಹಿಸುವ ಕಾರ್ಯದಲ್ಲಿ ನಾನು ಮುಂಚೂಣಿಯಲ್ಲಿದ್ದೇನೆ. ನನ್ನ ಮಾತುಗಳು ಇತರರಿಗೆ ಆಶೀರ್ವಾದವಾಗುತ್ತವೆ. ನಾನು ಸಹಾಯಕ್ಕೆ ಅಗತ್ಯವಿರುವವರಿಗೆ ಸದಾ ಸಿದ್ಧನಿದ್ದೇನೆ. ನನ್ನ ಮನಸ್ಸು ಪ್ರೀತಿ ಮತ್ತು ಕ್ಷಮೆಯಿಂದ ತುಂಬಿದೆ. ನಾನು ಕಷ್ಟಪಡುತ್ತಿರುವವರ ಹೃದಯದಲ್ಲಿ ಶಾಂತಿಯನ್ನು ನೆಟ್ಟುಗೊಳಿಸುತ್ತೇನೆ. ನಾನು ನಮ್ಮ ಜಗತ್ತಿನಲ್ಲಿ ಶ್ರೇಷ್ಠತೆ ತರಲು ಶ್ರಮಿಸುತ್ತಿದ್ದೇನೆ. ನಾನು ಎಲ್ಲರ ಮನಸ್ಸಿನಲ್ಲಿ ಶುದ್ಧತೆ ಬೆಳೆಸಲು ಸಹಾಯ ಮಾಡುತ್ತೇನೆ. ನಾನು ಶಾಂತಿ ಹರಡುವ ಸೇನೆದಾರನಾಗಿ ನಿಂತಿದ್ದೇನೆ. ನಾನು ಬಲಹೀನತೆಗಳನ್ನು ದೂರ ಮಾಡಿ ಶಕ್ತಿಯನ್ನು ಉತ್ತೇಜಿಸುತ್ತೇನೆ. ನಾನು ಒಳ್ಳೆಯ ಮನಸ್ಸಿನ ಮೂಲಕ ಎಲ್ಲರ ಹೃದಯಗಳನ್ನು ಗೆಲ್ಲುತ್ತೇನೆ. ಪರಸ್ಪರರೊಂದಿಗೆ ಪ್ರೀತಿ ಮತ್ತು ಸಹಕಾರದಿಂದ ಮುಂದುವರಿಯುತ್ತೇನೆ. ನನ್ನ ಮಾತುಗಳು ಶಾಂತಿ ಮತ್ತು ಸೌಮ್ಯತೆಯನ್ನು ಹರಡುತ್ತವೆ. ನನ್ನ ಮಾತುಗಳಿಂದ ಶಾಂತಿ ಮತ್ತು ಹರ್ಷ ತುಂಬಿದ ವಾತಾವರಣ ಸೃಷ್ಟಿಯಾಗುತ್ತದೆ. ನಾನು ಎಲ್ಲರ ಹಿತಚಿಂತನೆಗೆ ಗಮನ ಹರಿಸಿ ಸಹಕಾರ ಮತ್ತು ಸೌಹಾರ್ದವನ್ನು ಬೆಳೆಸುತ್ತೇನೆ. ನಾನು ಪ್ರತಿಯೊಬ್ಬರ ಒಳಗಿನ ಶಕ್ತಿಯನ್ನು ಗುರುತಿಸಿ ಅದರ ಮೇಲೆ ನಂಬಿಕೆ ಇಡುತ್ತೇನೆ. ನಾನು ನನ್ನ ಸಂದೇಶಗಳನ್ನು ಸೌಮ್ಯವಾಗಿ ಮತ್ತು ಸ್ಪಷ್ಟವಾಗಿ ವ್ಯಕ್ತಪಡಿಸುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ಜಗತ್ತಿಗೆ ಬೆಳಕು ಹರಿಯುತ್ತಿದೆ. ನಾನು ಪ್ರೀತಿಯಿಂದ ತಿಳಿಸುವ ಮೂಲಕ ಶ್ರದ್ಧೆ ಮತ್ತು ಗೌರವವನ್ನು ಗಳಿಸುತ್ತೇನೆ. ನಾನು ಕ್ಷಮೆಯ ಮೂಲಕ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುತ್ತೇನೆ. ಮನಸ್ಸಿನ ಶುಭಭಾವನೆಯ ಮೂಲಕ ಬಾಂಧವ್ಯಗಳನ್ನು ಬೆಳೆಸುತ್ತೇನೆ. ನಾನು ಸಹಕಾರಕ್ಕೆ ಮತ್ತು ಸಹಾಯಕ್ಕೆ ಸದಾ ಸಿದ್ಧನಿದ್ದೇನೆ. ನಾನು ಕಷ್ಟಪಡುವವರ ಹೃದಯಕ್ಕೆ ಸಾಂತ್ವನ ನೀಡುತ್ತೇನೆ. ನಮ್ಮ ನಡುವಿನ ಸಂಬಂಧಗಳು ದಯಾ ಮತ್ತು ಭರವಸೆಯಿಂದ ತುಂಬಿವೆ. ನನ್ನ ಮನಸ್ಸಿನಲ್ಲಿ ಶಾಂತಿ ಮತ್ತು ಪ್ರೀತಿ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಪರಸ್ಪರರ ಹಿತಚಿಂತನೆಯಿಂದ ನಮ್ಮ ಜೀವನ ಸುಂದರವಾಗುತ್ತದೆ. ಬೇರೆಯವರನ್ನು ಉತ್ಸಾಹದಿಂದ ಬೆಂಬಲಿಸುತ್ತೇನೆ.
ನನ್ನ ಹೃದಯದಲ್ಲಿ ಒಳ್ಳೆಯತನದ ಬೀಜಗಳಿವೆ. ನಾನು ಎಲ್ಲ ಬಾಂಧವ್ಯಗಳನ್ನು ಶಕ್ತಿಶಾಲಿಯಾಗಿಸಲು ಪ್ರಯತ್ನಿಸುತ್ತೇನೆ. ನಾನು ದಯೆಯಿಂದ ಮಾತಾಡುತ್ತೇನೆ ಮತ್ತು ಎಲ್ಲರನ್ನೂ ಗೌರವಿಸುತ್ತೇನೆ. ಮನಸ್ಸಿನ ಶುಭ ಭಾವನೆಗಳು ನನ್ನ ಸುತ್ತಲೂ ಶಾಂತಿಯನ್ನು ಹರಡುತ್ತವೆ. ನಾನು ಯಾರನ್ನಾದರೂ ತಪ್ಪು ಮಾಡಿದಾಗ ಅರ್ಥಮಾಡಿಕೊಳ್ಳಲು ಸಿದ್ಧನಿದ್ದೇನೆ. ನನ್ನ ಮಾತುಗಳಿಂದ ಎಲ್ಲರ ಮನಸ್ಸು ಪ್ರೀತಿ ಮತ್ತು ಶಕ್ತಿ ಪಡೆದುಕೊಳ್ಳುತ್ತವೆ. ನಾವು ಒಟ್ಟಾಗಿ ಜಗತ್ತಿನ ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತಿದ್ದೇವೆ. ನಾನು ಮನಸ್ಸಿನ ಶುಭಭಾವನೆಯಿಂದ ಎಲ್ಲರಿಗೂ ಶಾಂತಿ ತರಲು ಶ್ರಮಿಸುತ್ತಿದ್ದೇನೆ. ನಾನು ಪ್ರೀತಿ ಮತ್ತು ಸಹಾನುಭೂತಿಯ ಬೆಳಕನ್ನು ಹರಡುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ಎಲ್ಲರ ಜೀವನ ಸುಲಭವಾಗುತ್ತದೆ. ನಾನು ಎಲ್ಲರ ಹೃದಯದಲ್ಲಿ ಒಳ್ಳೆಯ ಭಾವನೆಗಳನ್ನು ಮೂಡಿಸುತ್ತೇನೆ. ನನ್ನ ಮನಸ್ಸಿನ ಶುಭಭಾವನೆಗಳಿಂದ ಇತರರಿಗೆ ಶಕ್ತಿ ಮತ್ತು ಧೈರ್ಯ ಸಿಗುತ್ತದೆ. ನಾನು ನೋವನ್ನು ಶಕ್ತಿಯಾಗಿ ಪರಿವರ್ತಿಸಿ ಬೇರೆಯವರಿಗಾಗಿ ಪ್ರೇರಣೆಯಾಗುತ್ತೇನೆ. ನಾನು ಶಾಂತಿಯ ಹಾದಿಯಲ್ಲಿ ಎಲ್ಲರೊಂದಿಗೆ ಸಾಗುತ್ತೇನೆ. ನನ್ನ ಪ್ರೋತ್ಸಾಹವು ಪರಸ್ಪರರಿಗೆ ಶಕ್ತಿ ಮತ್ತು ಧೈರ್ಯ ನೀಡುತ್ತದೆ. ನಮ್ಮ ಸಂಬಂಧಗಳು ಪ್ರೀತಿ ಮತ್ತು ಸಹಕಾರದಿಂದ ತುಂಬಿವೆ. ನಾನು ಮನಸ್ಸಿನಲ್ಲಿ ಒಳ್ಳೆಯತನವನ್ನು ಹೂಡುತ್ತೇನೆ. ನಾನು ಶಕ್ತಿ ಮತ್ತು ಶಾಂತಿಯನ್ನು ಹಂಚಿಕೊಳ್ಳುತ್ತೇನೆ. ನಾನು ಪರಸ್ಪರರ ಬಲವನ್ನು ಗುರುತಿಸುವ ನೋಟ ಹೊಂದಿದ್ದೇನೆ. ನಾನು ಎಲ್ಲರ ಒಗ್ಗಟ್ಟಿಗಾಗಿ ಪ್ರಯತ್ನಿಸುತ್ತಿದ್ದೇನೆ. ಮನಸ್ಸಿನ ಶುಭಭಾವನೆಯಿಂದ ನಮ್ಮ ಬಾಂಧವ್ಯ ಬಲವಾಗುತ್ತದೆ. ನಾನು ಎಲ್ಲರ ಹಿತಚಿಂತನೆಗೆ ಮುಕ್ತ ಮನಸ್ಸು ಹೊಂದಿದ್ದೇನೆ. ನಾನು ಪ್ರೀತಿ ಮತ್ತು ಶಾಂತಿ ಹಂಚಿಕೊಳ್ಳುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ಜಗತ್ತಿಗೆ ಬೆಳಕು ಹರಿಯುತ್ತದೆ. ನಾನು ಸಹಾನುಭೂತಿಯನ್ನು ವಿಸ್ತರಿಸುತ್ತಿದ್ದೇನೆ. ನಾನು ಒಳ್ಳೆಯ ಮನಸ್ಸಿನಿಂದ ಬೇರೆಯವರಿಗೆ ನೆರವಾಗುತ್ತೇನೆ. ನಮ್ಮ ಸಹಕಾರದಿಂದ ಎಲ್ಲರ ಜೀವನ ಸುಂದರವಾಗುತ್ತದೆ. ನಾನು ಶಾಂತಿಯ ಹಾದಿಯಲ್ಲಿ ಬೇರೆಯವರಿಗೆ ಪ್ರೇರಣೆ ನೀಡುತ್ತೇನೆ. ಮನಸ್ಸಿನ ಶುಭಭಾವನೆಯ ಮೂಲಕ ನಾವು ಒಟ್ಟಾಗಿ ಬೆಳೆಯುತ್ತೇವೆ. ನಾನು ಪ್ರೀತಿ ಮತ್ತು ಸಹಕಾರದ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಪ್ರತಿಯೊಬ್ಬರಲ್ಲೂ ಒಳ್ಳೆಯ ಗುಣಗಳನ್ನು ಗುರುತಿಸುತ್ತಿದ್ದೇನೆ. ನಾನು ಸಹಕಾರದಿಂದ ಸಮುದಾಯವನ್ನು ಕಟ್ಟಿಕೊಳ್ಳುತ್ತೇನೆ. ಪರಸ್ಪರರೊಂದಿಗೆ ಶ್ರದ್ಧೆಯಿಂದ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳುತ್ತೇನೆ.
ನಾನು ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳನ್ನು ಹರಡುತ್ತೇನೆ. ನಮ್ಮ ಬಂಧಗಳು ಪ್ರೀತಿ ಮತ್ತು ನಂಬಿಕೆಯಿಂದ ತುಂಬಿರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ನಾನು ಇತರ ಸಮಸ್ಯೆಗಳಿಗೆ ಸಹಕಾರವನ್ನು ನೀಡುತ್ತೇನೆ. ಮನಸ್ಸಿನ ಶುದ್ಧತೆ ಮತ್ತು ಶುಭಭಾವನೆಯಿಂದ ನಾನು ಮುನ್ನಡೆಯುತ್ತೇನೆ. ನಾನು ಸಹಾನುಭೂತಿಯ ಬೆಳಕನ್ನು ಹಂಚಿಕೊಳ್ಳುತ್ತೇನೆ. ನಾವು ಒಟ್ಟಾಗಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಬೆಳೆಸುತ್ತೇವೆ. ನಾನು ನನ್ನ ಮಾತುಗಳ ಮೂಲಕ ಸಕಾರಾತ್ಮಕತೆಯನ್ನು ಹರಡುತ್ತೇನೆ. ನನ್ನ ಹೃದಯವು ಪರಸ್ಪರರ ಬೆಳವಣಿಗೆಗೆ ತೆರೆದಿದೆ. ನಾನು ದಯಾ ಮತ್ತು ಸಹಕಾರದಿಂದ ಎಲ್ಲರೊಂದಿಗೆ ಒಗ್ಗೂಡುತ್ತೇನೆ. ನಾನು ಎಲ್ಲರನ್ನೂ ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಮನಸ್ಸಿನ ಶುಭಭಾವನೆಯ ಮೂಲಕ ನಮ್ಮ ಬಂಧಗಳು ಬಲವಾಗುತ್ತವೆ. ನಾನು ಶಾಂತಿಯ ಹಾದಿಯಲ್ಲಿ ಒಟ್ಟಾಗಿ ನಡೆಯಲು ಪ್ರೋತ್ಸಾಹಿಸುತ್ತೇನೆ. ನನ್ನ ಪ್ರೀತಿಯಿಂದ ಮತ್ತು ಶ್ರದ್ಧೆಯಿಂದ ಬೇರೆಯವರು ಬೆಳೆಯುತ್ತಾರೆ. ನಾನು ಮನಸ್ಸಿನಲ್ಲಿ ಪರಸ್ಪರ ಒಗ್ಗಟ್ಟಿಗೆ ವಿಶೇಷ ಸ್ಥಾನ ನೀಡುತ್ತೇನೆ. ನಾನು ಎಲ್ಲರಿಗೂ ಸಹಕಾರ ನೀಡಲು ಸದಾ ಸಿದ್ಧನಿದ್ದೇನೆ. ನಾನು ಪರಸ್ಪರರ ಬಲಹೀನತೆಗಳನ್ನು ಕ್ಷಮಿಸಿ ಒಗ್ಗಟ್ಟಿನ ಹಾದಿ ತೋರಿಸುತ್ತೇನೆ. ನಮ್ಮ ಸಹಕಾರದಿಂದ ಜಗತ್ತಿಗೆ ಶಾಂತಿ ಹರಿಯುತ್ತದೆ. ನಾನು ಪ್ರೀತಿ ಮತ್ತು ಶ್ರದ್ಧೆಯಿಂದ ಎಲ್ಲರೊಂದಿಗೆ ನಡೆದುಕೊಳ್ಳುತ್ತೇನೆ. ಮನಸ್ಸಿನಲ್ಲಿ ಶುದ್ಧತೆಯ ಹಾಸು ಬೆಳೆಯಲು ನಾನು ಪ್ರಯತ್ನಿಸುತ್ತಿದ್ದೇನೆ. ನಾನು ಸಹಕಾರದ ಮೂಲಕ ಬೇರೆಯವರಿಗೆ ಸಾಂತ್ವನ ನೀಡುತ್ತೇನೆ. ನಾನು ಪರಸ್ಪರರೊಂದಿಗೆ ಸನ್ಮಾನ್ಯತೆ ಮತ್ತು ಭರವಸೆಯಿಂದ ನಡೆದುಕೊಳ್ಳುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ಪ್ರತಿಯೊಬ್ಬರ ಬದುಕು ಹರ್ಷದಿಂದ ತುಂಬಿರಲಿ. ನಾನು ಮನಸ್ಸಿನಲ್ಲಿ ಶಾಂತಿಯ ಸೂರ್ಯನಂತೆ ಬೆಳಗುತ್ತಿದ್ದೇನೆ. ನಾನು ಸಹಕಾರದಿಂದ ಸಮುದಾಯದ ಬೆಳವಣಿಗೆಗೆ ನೆರವಾಗುತ್ತೇನೆ. ಮನಸ್ಸಿನ ಶುಭಭಾವನೆಯ ಮೂಲಕ ನಾವು ಸಕಾರಾತ್ಮಕ ಬದಲಾವಣೆ ತರೋಣ. ನಾನು ಬೇರೆಯವರೊಂದಿಗೆ ಶಾಂತಿ ಮತ್ತು ಸಹಕಾರ ಬೆಳೆಸುತ್ತೇನೆ. ನಾನು ಪ್ರತಿಯೊಬ್ಬರಲ್ಲೂ ಒಳ್ಳೆಯತನವನ್ನು ಕಂಡು ಸಂತೋಷಪಡುತ್ತೇನೆ. ನಮ್ಮ ಸಹಕಾರದಿಂದ ಜಗತ್ತಿನಲ್ಲಿ ಬೆಳಕು ಹರಿಯುತ್ತಿದೆ. ಮನಸ್ಸಿನ ಶುಭಭಾವನೆಯಿಂದ ಸಹಾಯಕ್ಕೆ ಮುಂದಾಗುತ್ತೇನೆ.
ನಾನು ಪ್ರೀತಿ ಮತ್ತು ಶ್ರದ್ಧೆಯಿಂದ ಸೌಹಾರ್ದತೆ ಬೆಳೆಸುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ನಾವು ಜಗತ್ತಿಗೆ ಶಾಂತಿ ತರಲು ಶ್ರಮಿಸುತ್ತೇವೆ. ನಾನು ಬೇರೆಯವರ ಹಿತಚಿಂತನೆಗೆ ಸದಾ ಮುಕ್ತ ಮನಸ್ಸಿನಿಂದ ಸಿದ್ಧನಿದ್ದೇನೆ. ಮನಸ್ಸಿನ ಶುಭಭಾವನೆಯ ಮೂಲಕ ನಾವು ಪರಸ್ಪರರನ್ನು ಪ್ರೋತ್ಸಾಹಿಸುತ್ತೇವೆ. ನಾನು ಪ್ರೀತಿ ಮತ್ತು ಶಾಂತಿಯೊಂದಿಗೆ ನನ್ನ ಜೀವನವನ್ನು ನಿಭಾಯಿಸುತ್ತೇನೆ. ನಮ್ಮ ಒಗ್ಗಟ್ಟಿನಿಂದ ವಿಶ್ವ ಕಲ್ಯಾಣಕ್ಕಾಗಿ ನಾವೆಲ್ಲ ಕೆಲಸ ಮಾಡುತ್ತಿದ್ದೇವೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.